ಮಣ್ಣಿನ ಮಕ್ಕಳ ಕಣ್ಣಲ್ಲಿ ಬೆಳಕು, ನೇಗಿಲ ಹೂಡಲು ಮಾಹಿತಿ ಬೇಕು.
ಕೇಳಿ ಶಿವಮೊಗ್ಗದ ಇರುವಕ್ಕಿ ಮತ್ತು ನವಿಲೆಯ ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಇವರ ಪ್ರಾಯೋಜಿತ ಕಾರ್ಯಕ್ರಮ UAHS ನೇಗಿಲ ಮಿಡಿತ.
ನಮಸ್ಕಾರ, ನನ್ನ ಹೆಸರು ದುಷ್ಯಂತ್ ಕುಮಾರ್ ಅಂತ, ಸಂಶೋಧನಾ ನಿರ್ದೇಶಕರು, ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯ, ಶಿವಮೊಗ್ಗ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ನಮ್ಮ ವಿಶ್ವವಿದ್ಯಾಲಯ ನನ್ನ ಅಡಿಯಲ್ಲಿ ಎರಡು ವಿಶೇಷ ತಳಿಗಳನ್ನು ಭತ್ತದಲ್ಲಿ ಶಿಫಾರಸು ಮಾಡಲಾಗಿದೆ. ಮೊದಲನೇದಾಗಿ ಸಹ್ಯಾದ್ರಿ ಸಿಂಧೂರ ಎಂಬ ತಳಿ. ಈ ತಳಿ ಅತ್ಯುತ್ತಮವಾದ ತಳಿ, ಹೆಚ್ಚು ಇಳುವರಿ ಕೊಡುವಂಥದ್ದು, ಐವತ್ತು ಕ್ವಿಂಟಾಲ್ ಹೆಕ್ಟೇರಿಗೆ ಇಳುವರಿ ಕೊಡುತ್ತದೆ. ಇದರ ಜೊತೆಗೆ ಇದು ಅಲ್ಪಾವಧಿ ತಳಿಯಾಗಿರೋದ್ರಿಂದ ವರ್ಷದಲ್ಲಿ ಎರಡು ಬೆಳೆ ತಗೋಬಹುದು. ಅತಿ ಹೆಚ್ಚಿನದಾಗಿ ಈ ತಳಿ ವಿಶೇಷ ಗುಣ ಅಂದರೆ ರೈತರಲ್ಲಿ ಇದು ಕೆಂಪು ಸಣ್ಣ ಅಕ್ಕಿ ಇರೋದ್ರಿಂದ ಊಟಕ್ಕೆ ತುಂಬ ಚೆನ್ನಾಗಿದೆ. ಅದರಿಂದ ಅದರಲ್ಲಿರುವ ವಿಶೇಷ ಗುಣ ಅಂದರೆ ಹೆಚ್ಚಿನ ಐರನ್ ಇರ್ಬೋದು, ಜಿಂಕ್ ಇರ್ಬೋದು ಮತ್ತು ಪ್ರೋಟೀನ್ ಅಂಶ ಇರ್ಬೋದು ಮತ್ತು ಇತರೆ ಮೆಡಿಸಿನಲ್ ವ್ಯಾಲ್ಯೂ ಇರ್ಬೋದು. ಈ ಕೆಂಪು ಅಕ್ಕಿ ಆಗಿ ಆಗಿರೋದ್ರಿಂದ ಇದು ಅತಿ ಹೆಚ್ಚಿನದಾಗಿ ಮಧುಮೇಹ ಅಂದರೆ ಡಯಾಬಿಟಿಕ್ ಪೇಷಂಟ್ಸ್ ಬಳಸ್ಬೋದು ಅಂತ ಉತ್ತಮ ತಳಿ ನನ್ನ ಅನಿಸಿಕೆ. ಇದನ್ನು ಅತಿ ಹೆಚ್ಚಿನದಾಗಿ ಕಮಾಂಡ್ ಏರಿಯಾ ಇರ್ಬೋದು, ಶಿವಮೊಗ್ಗ ಇರ್ಬೋದು ಮತ್ತು ಬೇರೆ ಬೇರೆ ಪ್ರದೇಶದಲ್ಲಿ ಈ ರೈತರಿಗೆ ಹೊಂದಿಕೊಳ್ಳುವ ರೀತಿ ನಾವು ಪ್ರಯೋಗ ಮಾಡಿ ಈ ವರ್ಷ ಬಿಡುಗಡೆ ಮಾಡಿದ್ದೀವಿ. ಅತಿ ಹೆಚ್ಚಿನದಾಗಿ ಈ ರೈತರು ಈ ತಳಿಯನ್ನು ನೂರ ಇಪ್ಪತ್ತು ದಿವಸ ಇರೋದ್ರಿಂದ ಎರಡು ಬೆಳೆಯಾಗಿ ಪರಿವರ್ತಿಸಿ ಹೆಚ್ಚಿನ ಇಳುವರಿ ಜೊತೆಗೆ ವಿಶೇಷ ಗುಣ ಹೊಂದಿರೋದ್ರಿಂದ ಇದು ಶಿವಮೊಗ್ಗ, ದಾವಣಗೆರೆ, ಚಿಕ್ಕಮಗಳೂರು ಮತ್ತು ಎಲ್ಲ ಜಿಲ್ಲೆಗಳಲ್ಲಿ ಸಹ ಬೆಳೆದು ಒಂದು ಹೊಂದಿಕೊಳ್ಳುವಂಥ ಹೊಸ ತಳಿಯಾಗಿದೆ. ಈ ವರ್ಷ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಈ ತಳಿಯನ್ನು ನಾವು ಈ ಕೃಷಿ ಮತ್ತು ತೋಟಗಾರಿಕೆ ಮೇಳ ರಂದು ಇದು ಬಿಡುಗಡೆಗೊಳಿಸಿದ್ದೀವಿ. ಇದರಲ್ಲಿ ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಇದು ನೋಂದಣಿ ಮಾಡಿ ಮುಂದಿನ ದಿನಗಳಲ್ಲಿ ಇದನ್ನು ನಾವು ಸ್ಟೇಟ್ ಲೆವೆಲ್ ಮತ್ತು ಸಿ ಬಿ ಆರ್ ಸಿ ಲೆವೆಲಲ್ಲಿ ಮಾಡಿ ಮತ್ತು ಶಿಫಾರಸು ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ಗುಡ್ಡಗಾಡು ಪ್ರದೇಶಕ್ಕೆ ಇನ್ನೊಂದು ಅತ್ಯಂತ ಅತ್ಯುತ್ತಮ ತಳಿಯಾದ ಕೆ ಎಚ್ ಪಿ ಲೆವೆನ್ ಅಂತ ಬಿಳಿ ಅಕ್ಕಿ ತಳಿ. ಇದು ದೀರ್ಘಾವಧಿ ತಳಿ, ಹೆಚ್ಚಿನ ಇಳುವರಿ ನಲವತ್ತೈದರಿಂದ ಐವತ್ತು ಕ್ವಿಂಟಾಲ್ ಬರುತ್ತೆ. ಗುಡ್ಡಗಾಡು ಪ್ರದೇಶ ಅಂದರೆ ಮಲೆನಾಡಕ್ಕೆ ಹೊಂದಿಕೊಳ್ಳಿರುವಂಥ ತಳಿ. ಇದರಲ್ಲಿ ಅತಿ ಹೆಚ್ಚು ಮಳೆ ಬಂದರೂ ಸಹ ಒಂದು ಸುಮಾರು ಏಳು ಎಂಟು ದಿವಸ ಇದು ಯಾವುದೇ ರೀತಿಯ ಒಂದು ಕೊಳೆಯೋದಿಲ್ಲ ನೀರು ಹೆಚ್ಚಿನ ಇದ್ದರೆ. ಮತ್ತು ಇಳುವರಿನೂ ಸಹ, ಮತ್ತು ಹಸು ಕರುಗಳಿಗೆ ಮತ್ತು ಎತ್ತುಗಳಿಗೆ ಹುಲ್ಲು ಸಹ ಅತಿ ಹೆಚ್ಚಿನ ಹುಲ್ಲು ಸಹ ಸಿಗುತ್ತದೆ. ಇದು ಗುಡ್ಡಗಾಡು ಪ್ರದೇಶ, ಕೊಡಗು ಜಿಲ್ಲೆ ಇರ್ಬೋದು, ಚಿಕ್ಕಮಗಳೂರು ಜಿಲ್ಲೆ ಇರ್ಬೋದು, ಶಿವಮೊಗ್ಗ ಜಿಲ್ಲೆ ಇರ್ಬೋದು, ಅತಿ ಹೆಚ್ಚು ನೀರು ಮತ್ತು ಆ ಹವಾಮಾನದಲ್ಲಿ ಇರುವ ಒಂದು ಪ್ರದೇಶಕ್ಕೆ ಹೊಂದ್ಕೊಂಡಿದೆ. ಇದು ಸಹ ಗುಡ್ ಝೋನ್ ನೈನ್ ಅಂತ ನಾವು ಕರಿತೀವಿ ಕರ್ನಾಟಕದಲ್ಲಿ. ಸೊ ಈ ಝೋನ್ ನೈನ್ ಅಂದರೆ ಹಿಲ್ ಝೋನ್ ಆಫ್ ಕರ್ನಾಟಕದಲ್ಲಿ ಈ ಒಂದು ತಳಿಯನ್ನು ಶಿಫಾರಿ ಮಾಡಿಸಿದ್ದೇವೆ. ನಮಸ್ಕಾರ, thank you.
ನನ್ನ ಹೆಸರು ಡಾಕ್ಟರ್ ಆರ್ ಸಿ ಜಗದೀಶ್ ಅಂತ, ಕುಲಪತಿಗಳು, ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ, ಇರುವಕ್ಕಿ, ಶಿವಮೊಗ್ಗ. ರೈತ ಬಾಂಧವರೇ, ಸಹ್ಯಾದ್ರಿ ಬ್ರ್ಯಾಂಡ್ ನಡೆಯಲ್ಲಿ ನಮ್ಮ ಎಲ್ಲಾ ಕೃಷಿ ಉತ್ಪನ್ನಗಳನ್ನ, ಪದಾರ್ಥಗಳನ್ನ, ಬೀಜಗಳನ್ನ, ಸಸ್ಯಗಳನ್ನ ಮತ್ತು ಜೀವಾಣುಗಳನ್ನ, ಜೇನುತುಪ್ಪವನ್ನ ನಾವು ಮಾರಾಟ ಮಾಡ್ತಾ ಇದೀವಿ. ಭತ್ತದಲ್ಲಿ ಸಹ ಸಹ್ಯಾದ್ರಿ, ಗೋವಿನಜೋಳದಲ್ಲೂ ಸಹ್ಯಾದ್ರಿ, ಮತ್ತೆ ಶೇಂಗಾದಲ್ಲೂ ಸಹ್ಯಾದ್ರಿ ಅನ್ನೋ ಮಾರಾಟವನ್ನ ಮಾಡ್ತೀವಿ. ಅದೇ ಸುಮಾರು ಹತ್ತು ಲಕ್ಷ ಗಿಡಗಳನ್ನ ನಾವು ತಯಾರು ಮಾಡಿದೀವಿ. ಅದು ಸಹ ಸಹ್ಯಾದ್ರಿ ಬ್ರಾಂಡಿನ ಅಡಿಯಲ್ಲಿ ಮಾರಾಟ ಆಗ್ತದೆ. ಕಾಳುಮೆಣಸು ಅಂತ ಹೇಳ್ತೀವಲ್ಲ, ಕಾಳುಮೆಣಸು ಮತ್ತೆ ಗೋಡಂಬಿ, ಅಡಿಕೆ, ತೆಂಗು ಮತ್ತೆ ಇತರ ಸಸ್ಯಗಳನ್ನ ಸಹ ನಾವು ಸಹ್ಯಾದ್ರಿ ಬ್ರಾಂಡಿನ ಅಡಿಯಲ್ಲಿ ಮಾರಾಟ ಮಾಡ್ತೀವಿ. ಜೇನುತುಪ್ಪವನ್ನ ನಾವು ಅನೇಕ ಜೈವಿಕ ಕೀಟನಾಶಕಗಳನ್ನು ಸಹ ನಾವು ಮಾರಾಟ ಮಾಡ್ತಿದೀವಿ. ಇದರ ಸದುಪಯೋಗವನ್ನ ರೈತರೆಲ್ಲರೂ ಸಹ ಪಡಿಬೇಕು ಅಂತೇಳಿ ನಾನು ಕೇಳ್ಕೊಳ್ತೇನೆ.
ಇದುವರೆಗೆ ಶಿವಮೊಗ್ಗದ ಇರುವಕ್ಕಿ ಮತ್ತು ನವಿಲೆಯ ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಪ್ರಾಜೆಕ್ಟ್ವದ ಅಡಿಯಲ್ಲಿ ಆಕಾಶವಾಣಿ ಭದ್ರಾವತಿ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಕೃಷಿ ಮತ್ತು ಕೃಷಿ ಅವಲಂಬಿತ ವಿಷಯಗಳ ಜ್ಞಾನ ತುಂಬುವುದಕ್ಕಾಗಿಯೇ ಇರುವ ವಿಶೇಷ ಕಾರ್ಯಕ್ರಮ UAHS ನೇಗಿಲ ಮಿಡಿತ.